Hello friends, ನಮಸ್ತೆ. Welcome to my cooking channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದೇನು ರೆಸಿಪಿ ಬದಲು ಏನು ಫೋಟೋ ತೋರಿಸ್ತಾ ಇದೆ ಅಂತ ಅನ್ಕೋಬೇಡಿ. ಎಲ್ಲ ಕ್ಲೈಮೇಟ್ ತುಂಬ ಚೇಂಜ್ ಆಗಿ ಎಲ್ಲ ಪ್ರತಿಯೊಂದು ಮಕ್ಕಳಿಗೆ ಒಣ ಕೆಮ್ಮು ಬರ್ತಾ ಇದೆ ನೋಡಿ. ಮಲ್ಗಕ್ಕಾಗ್ತಿಲ್ಲ, ಮಲಗಿದ ಮೇಲೆ ತುಂಬ ಕಷ್ಟ ಆಗ್ತಿದೀವಲ್ವ, ಕೆಮ್ತಾ ಇದ್ದಾರೆ ನೋಡಿ, ಮಲಗಕ್ಕೆ ಆಗ್ತಿಲ್ಲ. ಆ ಮಕ್ಕಳಿಗೆ ಒಂದು home remedy ತೊಗೊಂಬಂದಿದ್ದೀನಿ. ಒಂದು ಚಿಕ್ಕದಾದ ಹೋಮ್ ರೆಡಿ ರೆಮಿಡಿ ಮಾಡಿಕೊಟ್ರೆ ರಾತ್ರಿ ಆರಾಮಾಗಿ ಮಲ್ಕೋತಾರೆ. ಏನೇನು ಬೇಕು ಸಾಮಗ್ರಿಗಳಂತ ನೋಡೋಣ ಬನ್ನಿ. ಬೆಳ್ಳುಳ್ಳಿ ಬೆಲ್ಲ ಎರಡೇ ಸಾಕು ಫ್ರೆಂಡ್ಸ್. ಬೆಳ್ಳುಳ್ಳಿ ಬೆಲ್ಲದಿಂದ ಮಲಗುವಾಗ ಯಾರೇ ಕೆಮ್ಮು ಬರ್ತಾ ಇರ್ತಾರೆ ನೋಡಿ, ಒಣ ಕೆಮ್ಮು, ಡ್ರೈ ಕಫು, ಅವರಿಗೆ ಇದು ಒಳ್ಳೆಯದು, ಬೇಗ ಆರಾಮಾಗ್ತಾರೆ. ಮೂರು ದಿನ ಕೊಡಿ ಸಾಕು ಫ್ರೆಂಡ್ಸ್ ಮಕ್ಕಳಿಗೆ. ಚಿಕ್ಕ ಮಕ್ಕಳಿಗೆ ಈ ಥರ ಕೊಡಿ. ದೊಡ್ಡ ಮಕ್ಕಳಿಗೆ ಹೇಗೆ ಕೊಡಬೇಕು ಅಂತ ಮುಂದೆ ತೋರಿಸ್ತಾ ಇದ್ದೀನಿ, ಸ್ಕಿಪ್ ಮಾಡದೆ ನೋಡಿ. ಒಂದು ಬೆಳ್ಳುಳ್ಳಿ ಎಸಲು ಮತ್ತು ಒಂದು ಅರ್ಧ ಸ್ಪೂನಷ್ಟು ಬೆಲ್ಲ ಚೆನ್ನಾಗಿ ಕುಟ್ಬಿಟ್ಟು ಮಕ್ಕಳಿಗೆ ಕುಡಿಸ್ಬಿಟ್ರೆ, ಮಲಗುವಾಗ ಕುಡಿಸ್ಬೇಕು, ಬೇರೆ ಯಾವ ಟೈಮ್ ಕೊಡಬೇಡಿ, ಬೆಳಿಗ್ಗೆ ಮಧ್ಯಾಹ್ನ ಕೊಡಬೇಡಿ. ರಾತ್ರಿ ಮಲಗೋಕಿನ್ನ ಮುಂಚೆ ಕೊಟ್ಬಿಟ್ಟು ಅದ್ರ ಮೇಲೆ ನೀರು ಕೊಡಬೇಡಿ, ಹಾಲು ಜೇನುತುಪ್ಪ ಏನೂ ಹಾಕಬೇಡಿ. ಬರೀ ಬೆಳ್ಳುಳ್ಳಿ ಬೆಲ್ಲ ಜಜ್ಜಿಬಿಟ್ಟು ಒಂದೇ ಒಂದು ಬೆಳ್ಳುಳ್ಳಿ ಸಾಕು ಚಿಕ್ಕ ಮಕ್ಕಳಿಗೆ. ದೊಡ್ಡ ಮಕ್ಕಳಿಗಾದರೆ ಎರಡು ಬೆಳ್ಳುಳ್ಳಿನೂ ಕೊಡ್ಬೋದು. ಚಿಕ್ಕ ಮಕ್ಕಳಿಗೆ ಒಂದು ಬೆಳ್ಳುಳ್ಳಿ ಒಂದು ಅರ್ಧ ಸ್ಪೂನ್ ಬೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಜಜ್ಜಿ ಪೇಸ್ಟ್ ಮಾಡಿ ನುಂಗಿಸ್ಬಿಡಿ. ಮಲ್ಕೊಂಬಿಡ್ಬೇಕು ಮಕ್ಕಳು, ಅಂದರೆ ಮಲಗಿಬಿಡ್ತಾರೆ. ಅಂದರೆ ಅಷ್ಟು ಚೆನ್ನಾಗಿ ಕೆಮ್ಮೆಲ್ಲ ಕಮ್ಮಿ ಆಗುತ್ತೆ. ಕಮ್ಮಿ ಗುಸು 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 ಮಾಡ್ತಿರ್ತಾರೆ ನೋಡಿ ಮಲಗುವಾಗ, ಅವರಿಗೆ ಒಳ್ಳೆ ರೆಸಿಪಿ ಇದು. ಏನಿಲ್ಲ, ಈಸಿಯಾಗಿ ಒಂದು ಬೆಳ್ಳುಳ್ಳಿ ಎಸಳು, ಒಂದು ಅರ್ಧ ಸ್ಪೂನು ಬೆಲ್ಲ ಚೆನ್ನಾಗಿ ಜಜ್ಜಿಬಿಟ್ಟು ಸಣ್ಣ ಪೇಸ್ಟ್ ಮಾಡಿ. ಇದು ಚಿಕ್ಕ ಮಕ್ಕಳಿಗೆ ಅಂದರೆ ಎಂಟು ವರ್ಷ ಮಕ್ಕಳಿಗೆ, ಎಂಟು ಒಂಬತ್ತು ವರ್ಷದ ಮಕ್ಕಳಿಗೆ ಅವರು ತಿನ್ನಲ್ಲ, ಬೆಳ್ಳುಳ್ಳಿ ತಿನ್ನಲ್ಲ ಅಗದಗದು. ಅದಕ್ಕೆ ಈ ಥರ ಪೇಸ್ಟ್ ಮಾಡಿ ನೆಕ್ಕಿಸ್ಬಿಡ್ಬೇಕು ನೋಡಿ. ಇಲ್ಲಿ ತೋರಿಸ್ತೀನಿ ನೋಡಿ, ಚೆನ್ನಾಗಿ ಪೇಸ್ಟ್ ಮಾಡಿ ಈ ಥರ ಒಂದು ಬೆಳ್ಳುಳ್ಳಿ ಒಂದು ಅರ್ಧ ಸ್ಪೂನು ಬೆಲ್ಲ ಹಾಕ್ಬಿಟ್ಟು ಈ ಥರ ಪೇಸ್ಟ್ ಮಾಡಿ ನೆಕ್ಕಿಸ್ಬಿಡಿ, ಮಲ್ಕೊಂಬಿಡ್ತಾರೆ. ಕೆಮ್ಮೆಲ್ಲ ಕಡಿಮೆ ಆಗುತ್ತೆ, ನಿಧಾನಕ್ಕೆ ಮಲ್ಕೊಂಬಿಡ್ತಾರೆ. ಜಾಸ್ತಿ ಓವರ್ ಕಫ ಆಗಿತ್ತಂದರೆ ಹಾಸ್ಪಿಟ್ಲ್ ಹೋಗಬೇಕಾಗುತ್ತೆ. ಇದೊಂದು ಮೂರು ದಿನ ಕೊಟ್ಬಿಟ್ರೆ ಆರಾಮಾಗುತ್ತೆ. ಜಾಸ್ತಿ ಕಫ ಆಲಾದ ಮಕ್ಕಳಿಗೆ ಬರೀ ಕೆಮ್ತಾ ಇರ್ತಾರೆ ನೋಡ್ರಿ, ಅವರಿಗೆ ಒಳ್ಳೆ ರೆಮಿಡಿ ಇದು. ಕೊಟ್ಬಿಟ್ಟು ಟ್ರೈ ಮಾಡಿ ಒಂದ್ಸಲ ಕಮೆಂಟಲ್ಲಿ ತಿಳಿಸಿ ಹೇಗೆ ರಿಸಲ್ಟ್ ಬಂತು ಅಂತ. ಈಗ ದೊಡ್ಡ ಮಕ್ಕಳಿಗೆ ನೋಡಿ, ದೊಡ್ಡ ಮಕ್ಕಳಿಗೆ ಬೆಲ್ಲನ ಚೂರು ಮಾಡಿಕೊಂಡು ಈಗ ಬೆಳ್ಳುಳ್ಳಿನ ಪೀಸ್ ಮಾಡಬೇಕು. ಒಂದೊಂದು ಪೂರ್ತಿ ಬೆಳ್ಳುಳ್ಳಿ ಕೊಟ್ಟರೆ ನಡೆಯುತ್ತೆ. ಯಾವ ಮಕ್ಕಳು ಪೂರ್ತಿ ಬೆಳ್ಳುಳ್ಳಿ ತಿನ್ನದೇ ಇದ್ದರೆ ಒಂದು ಬೆಳ್ಳುಳ್ಳಿನ ನಾಲ್ಕು ಪೀಸ್ ಮಾಡಿ ಬೆಳ್ಳುಳ್ಳಿ ಬೆಲ್ಲ ಉಂಡೆ ಮಾಡಿ ಅಗೆ ಕೊಡಬೇಕು ಫ್ರೆಂಡ್ಸ್. ಅಗದ್ಬಿಟ್ಟು ತಿಂದರೆ ಅವರಿಗೆ ಬೇಗ ಕಮ್ ಕೆಮ್ಮು ಕಮ್ಮಿ ಆಗುತ್ತೆ. ರಾತ್ರಿ ಮಲ್ಗೋಕಿನ ಮುಂಚೆ ತಿಂದ್ಬಿಟ್ಟು ಮಲ್ಕೊಂಬಿಟ್ರೆ ಸಾಕು. ನೋಡಿ, ಒಂದು ಬೆಳ್ಳುಳ್ಳಿಯಲ್ಲಿ ನಾಲ್ಕು ಪೀಸ್ ಮಾಡ್ತಾಯಿದ್ದೀನಿ. ಪೂರ್ತಿ ಒಂದು ಬೆಳ್ಳುಳ್ಳಿನೂ ಕೊಡ್ಬೋದು. ಹಿಂಗೆ ಪೀಸ್ ಮಾಡಿ ಉಂಡೆ ಥರ ಮಾಡಿಬಿಟ್ಟು ಊಟ ಆದಮೇಲೆ ಮಲಗಕ್ಕೆ ಹೋಗ್ತಾರಲ್ಲ, ಕೆಮ್ತಾ ಇರ್ತಾರೆ ನೋಡಿ ಮಲಗಿದ ಮೇಲೆ, ಹಾಸಿಗೆ ಮೇಲೆ ಹೋದ್ಮೇಲೆ ಅವರಿಗೆ ಕೊಡಿ. ಇದು ಒಂದು ಉಂಡೆ ಬಾಯಲ್ಲಿಟ್ಟು ಚೆಂದ ಅಗದು ಅಗದು ಜ್ಯೂಸ್ ನುಂಗಿ ಮಲ್ಗಕ್ಕೆ ಹೇಳಿ ಮಕ್ಕಳನ್ನ ಆರಾಮಾಗಿ ಮಲ್ಕೋತಾರೆ. ಒಂದು ಮೂರು ದಿನ ಕಂಟಿನ್ಯೂ ಆಗಿ ಕೊಡಿ, ಬೇಗ ಒಣ ಕೆಮ್ಮು ಕಮ್ಮಿ ಆಗುತ್ತೆ, ಆರಾಮಾಗಿ ಮಕ್ಕಳು ನಿದ್ದೆ ಮಾಡ್ತಾರೆ. ನೋಡಿ, ಎಲ್ಲ ಕಡೆ ಕ್ಲೈಮೇಟ್ ತುಂಬ ಕೆಟ್ಟದಾಗಿದೆ. ಬಿಸಿಲು, ಒಮ್ಮೆ ಥಂಡಿ, ಒಮ್ಮೊಮ್ಮೆ ಮಳೆ, ಒಮ್ಮೊಮ್ಮೆ ತಂಪು ಇರುತ್ತೆ. ಅದಕ್ಕೋಸ್ಕರ ಕ್ಲೈಮೇಟ್ ತುಂಬ ಚೇಂಜ್ ಆಗಿ ಎಲ್ಲ ಮಕ್ಕಳು ಹುಷಾರು ತಪ್ತಾ ಇದೆ. ತುಂಬ ಜೋಪಾನಾಗಿ ನೋಡ್ಕೊಳ್ಳಿ. ಈ ಥರ ಬೆಲ್ಲದ ಉಂಡೆನ ದೊಡ್ಡ ಮಕ್ಕಳು ಅಂತ ಹತ್ತು ಹನ್ನೊಂದು ವರ್ಷದ ಮಕ್ಕಳನ್ನ ಕೊಡಿ. ಯಾಕಂದರೆ ಅಗಿತಾರೆ ಅವರು, ಚೆನ್ನಾಗಿ ಪೇಸ್ಟ್ ಮಾಡಿ ಅಗಿತಾರಲ್ವ, ಅವ್ರಿಗೆ ಬಾಯಿಗೆ ಕೊಡಿ. ಕಚ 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 ನುಂಗಿ ಮಲ್ಕೊಂಬಿಟ್ರೆ ಕೆಮ್ಮೆಲ್ಲ ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಹೇಗೆ ಅನ್ನಿಸ್ತು ಈ ರೆಮಿಡಿ ಅಂತ ಕಮೆಂಟಲ್ಲಿ ತಿಳಿಸಿ. ನೀವು ಯಾರಾದರೂ ನಿಮ್ಮ ಮಕ್ಕಳನ್ನ ಕೆಮ್ತಾ ಇದ್ದರೆ ಈ ಥರ ರಾತ್ರಿ ಮಾಡಿಕೊಡಿ. ರಾತ್ರಿನೇ ಕೊಡಬೇಕು. ಈ ಥರ ಚಿಕ್ಕ ಮಕ್ಕಳ ಸ್ಪೂನಲ್ಲಿ ಕೊಡಿ, ದೊಡ್ಡ ಮಕ್ಕಳಿಗೆ ಈ ಥರ ಉಂಡೆ ಮಾಡಿಕೊಡಿ, ಬೇಗ ಕಡಿಮೆ ಆಗುತ್ತೆ ಕೆಮ್ಮು. ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ friend. Thank you for watching friends. ಏನಾದರೂ ಇದ್ದರೆ ಮೆಸೇಜ್ ಮಾಡಿ, ರಿಪ್ಲೈ ಮಾಡಿ.